ನಮಸ್ಕಾರ, ನಾನು ವೈದೇಹಿ ಬಾಟಿ, ವಿಶ್ವವಾಣಿ ಪ್ರಾಪರ್ಟಿಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಮನೆ ಅಥವಾ ಜಮೀನು ಖರೀದಿಸಿದ ನಂತರ ಅದರ ರಿಜಿಸ್ಟ್ರೇಷನ್ ಪ್ರಕ್ರಿಯೆ ಹೇಗೆ ನಡೆಯುತ್ತೆ, ಯಾವ ಡಾಕ್ಯುಮೆಂಟ್ಸ್ ಬೇಕು ಮತ್ತು ಎಷ್ಟು ಖರ್ಚು ಬರಬಹುದು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಅಂದಹಾಗೆ ಹಲವರಿಗೆ ಈ ಹಂತಗಳ ಬಗ್ಗೆ ಗೊತ್ತಿರೋದಿಲ್ಲ. ಹೀಗಾಗಿ ಇಂದು ರಿಜಿಸ್ಟ್ರೇಷನ್ ಪ್ರಕ್ರಿಯೆಯ ಪಿನ್ ಟು ಪಿನ್ ಮಾಹಿತಿಯನ್ನ ನಾವು ನಿಮಗೆ ಕೊಡ್ತೀವಿ. ಮೊದಲಿಗೆ ರಿಜಿಸ್ಟ್ರೇಷನ್ಗೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ತಿಳ್ಕೊಳ್ಳೋಣ. ರಿಜಿಸ್ಟ್ರೇಷನ್ಗೆ ಹೋಗೋ ಮೊದಲು ನೀವು ಈ ಎಲ್ಲಾ ದಾಖಲೆಗಳನ್ನ ರೆಡಿ ಮಾಡ್ಕೊಳ್ಬೇಕು. ವಕೀಲರ ಮೂಲಕ ತಯಾರಿಸಿದ ಸೇಲ್ ಡೀಡ್ ಡ್ರಾಫ್ಟ್, ಖಾತಾ ಸರ್ಟಿಫಿಕೇಟ್ ಮತ್ತು ಎಕ್ಸ್ಟ್ರಾಕ್ಟ್, ಇತ್ತೀಚೆಗೆ ಟ್ಯಾಕ್ಸ್ ಕಟ್ಟಿರೋದ್ರ ರಸೀತಿ, ಎನ್ಕಂಬ್ರೆನ್ಸ್ ಸರ್ಟಿಫಿಕೇಟ್ ಅಂದ್ರೆ ಇ ಸಿ, ಅದು ಹದಿಮೂರು ವರ್ಷಗಳವರೆಗೆ ಚೆಕ್ ಮಾಡಿರಬೇಕು. ಹಾಗೆ I D proof, Aadhaar ಅಥವಾ ಪ್ಯಾನ್ ಆಗಿರಬಹುದು, ಪ್ರಾಪರ್ಟಿ ಸೈಟ್ ಅಥವಾ ಲೇಔಟ್ ಪ್ಲಾನ್ನ ಕಾಪಿ ತಗೊಳ್ಳಿ. ಹಾಗೆ ಬಿಲ್ಡರ್ಸ್ ಪಡೆದಿರುವಂತಹ ಎನ್ ಒ ಸಿ ಅಗತ್ಯವಿದ್ರೆ ಮಾತ್ರ, ಹಾಗೆ ಸೇಲ್ಸ್ ಅಗ್ರಿಮೆಂಟ್ ಕಾಪಿ ಕೂಡ ಬೇಕಾಗತ್ತೆ. ಈ ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನ ಸ್ಕ್ಯಾನ್ ಮಾಡಿಸಿ ಪಿ ಡಿ ಎಫ್ ಫಾರ್ಮ್ಯಾಟ್ನಲ್ಲಿ ಇಟ್ಕೊಳ್ಳಿ. ಕಾವೇರಿ ಆನ್ಲೈನ್ ಪೋರ್ಟಲ್ನಲ್ಲಿ ಅಪ್ಲೋಡ್ ಮಾಡೋದಕ್ಕೆ ಸುಲಭವಾಗತ್ತೆ. ಈಗ ರಿಜಿಸ್ಟ್ರೇಷನ್ ಪ್ರಕ್ರಿಯೆಯ ಸ್ಟೆಪ್ ಬೈ ಸ್ಟೆಪ್ ವಿವರವನ್ನ ತಿಳ್ಕೊಳ್ಳೋಣ. Kaveri online dot Karnataka dot G O V dot in ವೆಬ್ಸೈಟ್ನಲ್ಲಿ ಲಾಗಿನ್ ಆಗಿ ನಿಮ್ಮ ಅಕೌಂಟನ್ನು ಇಲ್ಲಿ ನೀವು ಕ್ರಿಯೇಟ್ ಮಾಡಿ. Document Registration ಆಯ್ಕೆ ಮಾಡಿ. Document Registration ಆಯ್ಕೆ ಮಾಡಿ ಪ್ರಾಪರ್ಟಿ ವಿವರ ಅಂದ್ರೆ ಸರ್ವೆ ನಂಬರ್, ಲೊಕೇಶನ್, ಏರಿಯಾ ವಿವರವನ್ನ ಅಲ್ಲಿ ತುಂಬಿ. ಮೂರನೇ ಸ್ಟೆಪ್ ಏನ್ ಮಾಡಬೇಕು ಅಂದ್ರೆ ಕ್ಯಾಲ್ಕುಲೇಟ್ ಮಾರ್ಕೆಟ್ ವ್ಯಾಲ್ಯೂ ಕ್ಲಿಕ್ ಮಾಡಿ ಸರ್ಕಾರ ನಿಗದಿಪಡಿಸಿದ ಗೈಡ್ಲೈನ್ ಮೌಲ್ಯ ತೋರಿಸುತ್ತೆ. ನಾಲ್ಕನೇ ಸ್ಟೆಪ್, ಅದರ ಆಧಾರದ ಮೇಲೆ ಸ್ಟ್ಯಾಂಪ್ ಡ್ಯೂಟಿ ಮತ್ತು ರಿಜಿಸ್ಟ್ರೇಷನ್ ಶುಲ್ಕ ಸ್ವಯಂ ಲೆಕ್ಕ ಮಾಡುತ್ತೆ. ಇನ್ನು ಸ್ಟ್ಯಾಂಪ್ ಡ್ಯೂಟಿ ಮಾರ್ಕೆಟ್ ಮೌಲ್ಯದ ಐದು ಪರ್ಸೆಂಟ್ ಇರುತ್ತೆ. ರಿಜಿಸ್ಟ್ರೇಷನ್ ಶುಲ್ಕವು ಮಾರ್ಕೆಟ್ ಮೌಲ್ಯದ ಒಂದು ಪರ್ಸೆಂಟ್ ಆಗಿರುತ್ತೆ. ಸೆಸ್ ಮತ್ತು ಸರ್ಚಾರ್ಜ್ ಕೆಲವು ಪ್ರದೇಶಗಳಲ್ಲಿ ಹೆಚ್ಚುವರಿಯಾಗಿ ತೆಗೆದುಕೊಳ್ಳಲಾಗುತ್ತೆ. ಸ್ಟೆಪ್ ಐದು, ಆನ್ಲೈನ್ ಚಲನ್ ಜನರೇಟ್ ಮಾಡಿ ಹತ್ತಿರದ ಎಸ್ ಬಿ ಐ ಅಥವಾ ಅಧಿಕೃತ ಬ್ಯಾಂಕ್ ಮೂಲಕ ಪೇಮೆಂಟ್ ಮಾಡಿ. ಸ್ಟೆಪ್ ಆರು, ಪಾವತಿ ವಿವರ ಅಪ್ಡೇಟ್ ಆಗಿದ್ರೆ ಸ್ಲಾಟ್ ಬುಕ್ಕಿಂಗ್ ಮಾಡಿ ಸಬ್ ರಿಜಿಸ್ಟರ್ ಕಚೇರಿ ಆಯ್ಕೆ ಮಾಡಿ. ಸ್ಟೆಪ್ ಏಳು, sale deed, I D proofs, E C, ಖಾತಾ, ಚಲನ್ ರೆಸಿಪ್ಟ್ ಇವುಗಳ ಹಾರ್ಡ್ ಕಾಪಿಯನ್ನ ತೆಗೆದುಕೊಂಡು ರಿಜಿಸ್ಟ್ರೇಷನ್ಗೆ ಹಾಜರಾಗಿ. ಸ್ಟೆಪ್ ಎಂಟು, ಸಬ್ ರಿಜಿಸ್ಟ್ರಾರ್ ಸಿಗ್ನೇಚರ್ ಮತ್ತು ಫಿಂಗರ್ ಪ್ರಿಂಟ್ ಕೊಡಬೇಕು. ಮಾರಾಟಗಾರ ಮತ್ತು ಖರೀದಿದಾರ ಇಬ್ಬರೂ ಕೂಡ ಹಾಜರಾಗಿರಬೇಕು. ಸ್ಟೆಪ್ ಒಂಬತ್ತು, ರಿಜಿಸ್ಟ್ರೇಷನ್ ಆಗಿರುವ ದಾಖಲೆಗಳು ಲಭ್ಯವಾಗತ್ತೆ. ನೀವು ಕಾವೇರಿ ಆನ್ಲೈನ್ ಪೋರ್ಟಲ್ನಲ್ಲಿ ಡೌನ್ಲೋಡ್ ರಿಜಿಸ್ಟರ್ಡ್ ಡಾಕ್ಯುಮೆಂಟ್ ಆಯ್ಕೆ ಮಾಡಿ ಪಿಡಿಎಫ್ ರೂಪದಲ್ಲಿ ದಾಖಲೆಗಳನ್ನು ಪಡಿಬಹುದು. ಇನ್ನು ಸ್ಟ್ಯಾಂಪ್ ಡ್ಯೂಟಿ ಮತ್ತು ಶುಲ್ಕಗಳ ವಿವರ ಹೇಗಿದೆ ಅನ್ನೋದನ್ನ ನೋಡೋಣ. ಬೆಂಗಳೂರು ನಗರದಲ್ಲಿ ಸರಾಸರಿ ಸ್ಟ್ಯಾಂಪ್ ಡ್ಯೂಟಿ ಈ ರೀತಿ ಇರುತ್ತೆ. ನಗರ ಭಾಗದಲ್ಲಿ ಆಸ್ತಿ ಮೌಲ್ಯದ ಮೇಲೆ ಐದು ಪರ್ಸೆಂಟ್ ಸ್ಟ್ಯಾಂಪ್ ಡ್ಯೂಟಿ ಕಟ್ಟಬೇಕು. ಆಸ್ತಿ ಮೌಲ್ಯದ ಒಂದು ಪರ್ಸೆಂಟ್ ಮೊತ್ತವನ್ನ ರಿಜಿಸ್ಟ್ರೇಷನ್ ಶುಲ್ಕವಾಗಿ ಭರಿಸಬೇಕು. ಬಿಬಿಎಂಪಿ ಸರ್ಚಾರ್ಜ್ ಅರ್ಧ ಪರ್ಸೆಂಟ್ ಇರುತ್ತೆ. ಉದಾಹರಣೆಗೆ ಐವತ್ತು ಲಕ್ಷ ರೂಪಾಯಿ ಬೆಲೆಯ ಪ್ರಾಪರ್ಟಿ ಇದ್ರೆ ಸ್ಟ್ಯಾಂಪ್ ಡ್ಯೂಟಿ ಎರಡು ಪಾಯಿಂಟ್ ಐದು ಲಕ್ಷ, ರಿಜಿಸ್ಟ್ರೇಷನ್ ಫೀ ಐವತ್ತು ಸಾವಿರ ರೂಪಾಯಿ, ಒಟ್ಟು ಮೂರು ಲಕ್ಷ ತೆರಿಗೆಯನ್ನ ಭರಿಸಬೇಕಾಗತ್ತೆ.
ಈಗ ಆನ್ಲೈನ್ನಲ್ಲಿ ಇ ಸಿ, ಖಾತಾ ಮತ್ತು ವೆರಿಫಿಕೇಶನ್ ಬಗ್ಗೆ ತಿಳಿದುಕೊಳ್ಳೋಣ. ರಿಜಿಸ್ಟ್ರೇಷನ್ ಆದ ನಂತರ ನೀವು ಈ ಮೂರು ಡಾಕ್ಯುಮೆಂಟ್ಸ್ ಅಪ್ಡೇಟ್ ಮಾಡಬೇಕಾಗತ್ತೆ. ಬಿಬಿಎಂಪಿ, ಬಿಡಿಎ ಅಥವಾ ಪಂಚಾಯಿತಿ ದಾಖಲೆಗಳಲ್ಲಿ ಖಾತಾ ಟ್ರಾನ್ಸ್ಫರ್ ಆಗಬೇಕು. ಇಸಿ ಅಪ್ಡೇಟ್ ಸಲುವಾಗಿ ಕಾವೇರಿ ಪೋರ್ಟಲ್ ಮೂಲಕವೇ ಅಪ್ಲೈ ಮಾಡಬಹುದು. ಟ್ಯಾಕ್ಸ್ ರೆಕಾರ್ಡ್ ಅಪ್ಡೇಟ್, ಇದು ಮುಂದಿನ ವರ್ಷ ಟ್ಯಾಕ್ಸ್ ಕಟ್ಟುವಾಗ ತಿದ್ದುಪಡಿಯಾಗತ್ತೆ. ಇನ್ನು ರಿಜಿಸ್ಟ್ರೇಷನ್ ವೇಳೆ ವಹಿಸಬೇಕಾದ ಮುನ್ನೆಚ್ಚರಿಕೆ ಬಗ್ಗೆ ತಿಳ್ಕೊಳ್ಳೋಣ. ಸೇಲ್ ಡೀಡ್ ಡ್ರಾಫ್ಟ್ ಮಾಡುವಾಗ ವಕೀಲರಿಂದ ವೆರಿಫೈ ಮಾಡಿಸಿಕೊಳ್ಳಿ. ಬಿಲ್ಡರ್ ಪ್ರಾಪರ್ಟಿ ಇದ್ರೆ ರೇರಾ ನಂಬರ್ ಕ್ರಾಸ್ ಚೆಕ್ ಮಾಡಿ. ರಿಜಿಸ್ಟರ್ ಆಗದ ಲೇಔಟ್ ಅಥವಾ ಬಿ ಖಾತಾ ಸೈಟ್ ಅವಾಯ್ಡ್ ಮಾಡಿ. ಆನ್ಲೈನ್ ಪೇಮೆಂಟ್ ರಸೀದಿ ತಪ್ಪದೇ ಸೇವ್ ಮಾಡಿ. ರಿಜಿಸ್ಟ್ರೇಷನ್ ಮುಗಿದ ನಂತರ ಡಾಕ್ಯುಮೆಂಟ್ ಸ್ಕ್ಯಾನ್ ಮಾಡಿ ಕ್ಲೌಡ್ ಸ್ಟೋರೇಜ್ನಲ್ಲಿ ಇಟ್ಕೊಳ್ಳಿ. ಒಟ್ಟಾರೆ ಹೇಳೋದಾದ್ರೆ, ನೀವು ಈ ವಿಧಾನ ಅನುಸರಿಸಿದ್ರೆ ಕರ್ನಾಟಕದಲ್ಲಿ, ಅದರಲ್ಲೂ ಬೆಂಗಳೂರಿನಲ್ಲಿ ಪ್ರಾಪರ್ಟಿ ರಿಜಿಸ್ಟ್ರೇಷನ್ ಪ್ರಕ್ರಿಯೆ ತುಂಬಾ ಸುಲಭ. ನಿಮಗೆ ಪ್ರಶ್ನೆಗಳಿದ್ರೆ ಕಾಮೆಂಟ್ಸ್ ಮೂಲಕ ತಿಳಿಸಿ. ಹೀಗೆ ಪ್ರಾಪರ್ಟಿ ಸಂಬಂಧಿತ ನಿಖರ ಮಾಹಿತಿ ಬೇಕಾದ್ರೆ ನಮ್ಮ ಚಾನೆಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.